ಈ ರೈತ ಮನೆತನದ ಈ ರೈತ ಮನೆತನವನ್ನು ಮರ್ಯಾದೆಯನ್ನು ಮಣ್ಣು ಪಾಲು ಮಾಡಿಬಿಟ್ಟಿಯಲ್ಲ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂದು ನನ್ನ ತಮ್ಮ ನನ್ನಿಂದ ದೂರಾಗಿ ಜೈಲು ಸೇರಿದ. ಈ ರಾಮ ಜನ್ಮಭೂಮಿಯಲ್ಲಿ ಹುಟ್ಟಿ ಈ ಅನ್ನದಾತನಿಗೆ ನೆರವಿಲ್ಲದಂತೆ ಆಗಿದೆ. ನೆರವಿಲ್ಲದಂತೆ ಆಗಿ ನೆಲ ಕಚ್ಚುವಂತೆ ಆಗಿದೆ. ಹೇಗೆ ಸಹಿಸಿಕೊಳ್ಳಲಿ ಈ ಕಷ್ಟದ ಭಾರವನ್ನು? ಈ ಕಣ್ಣೀರ ಕಡಿನಲ್ಲಿ ನನ್ನನ್ನು ನೂಕಿ ದಡ ಮುಟ್ಟದೆ ಗಂಡನ ಹೆಸರು ಅಳಕಿಸಿ ಮಿಂಡನ ಹೆಸರು ಹೇಳು ನನ್ನ ಸಸಿ ಸಸಿ ಎಂದರು. ಇದ್ದಾಗ ಇಷ್ಟೆಲ್ಲ ಅಪಮಾನ ಅಪಭಕ್ತ ಕೊಡುವುದಕ್ಕಿಂತ ನನಗೆ ಸಾವಿನ ದಾರಿ ತೋರಿಸಬೇಡ್ದೆ ದೇವ. ದೇವ, ಅಮ್ಮ ಭೂಮಾತೆ, ನಿನಗೂ ಬೇಡವಾದ ನೀನು ಮಣ್ಣಲ್ಲಿ ಹುಟ್ಟಿ ಮಣ್ಣಾಗಿ ದುಡಿದು ಈ ರೈತನನ್ನು ನಿನಗೂ ಬೇಡವಾದರೆ ಹೇಳು ತಾಯಿ, ಹೇಳು. ನಾನು ಈಗ ಬೀದಿ ಬಿಕಾರನಾದೆ? ಇಲ್ಲ, ನಾನೊಬ್ಬ ಹುಚ್ಚನಾದೆ. ಏ, ನಾನೊಬ್ಬ ಹುಚ್ಚ ಹುಚ್ಚ ಹುಚ್ಚ. ನಾನು ಈಗ ಬೆತ್ತಲೆ, ನಾನೊಬ್ಬ ಈಗ ಬೆತ್ತಲೆ. ಬರುವಾಗೂ ಬೆತ್ತಲೆ, ಹೋಗುವಾಗೂ ಬೆತ್ತಲೆ. ಬಂದು ನಡುವೆ ಹೋಗಲು ಬರೇ ಕೆತ್ತಲವೇ ಕತ್ತಲ. ಈ ಜೀವನ ಮೂರು ದಿನದ ಸಂತೆ ಇದ್ದಾಗೆ. ಈ ಈ ರೈತನ ಜೀವನದ ಸಂತೆ ಮುಗಿದು ಹೋಗಿದೆ. ಈಗ ನನಗೆ ಸಿಕ್ಕಿದ್ದೆ ಅನ್ನ, ಕುಡಿದಿದ್ದೆ ನೀರು. ಅಂದಾಗ ಭೂಮಿಯೇ ಹಾಸಿಗೆ, ಆಕಾಶವೇ ಹೊದಕೆ. ಅಂದಾಗ ನಾನಪ್ಪ ಹುಚ್ಚ ಹುಚ್ಚ ಹುಚ್ಚ. ನನ್ನನ್ನು ನೋಡಿ ನಿಮಗೆ ನಗು ಬರ್ತದೆಯಾ? ನನ್ನನ್ನು ನೋಡಿ ನೀವು ನಗಬೇಡಿ. ನನ್ನ ನೋಡಿ ನೀವು ನಕ್ರೆ ನನ್ನಾಗೆ ನೀವು ಹುಚ್ಚರೇ ಆಗುತ್ತೀರಾ.